ಈ ನಾಲ್ಕು ಕೆಲಸಗಳನ್ನು ಹೆಂಡತಿ ಇಲ್ಲದೇನೆ ಗಂಡ ಮಾಡಬಾರದಂತೆ. ಗಂಡ ಮತ್ತು ಹೆಂಡತಿಗೆ ಸಂಬಂಧಿಸಿದ ಅನೇಕ ನಿಯಮಗಳನ್ನು ಧಾರ್ಮಿಕ ಗ್ರಂಥಗಳಲ್ಲಿ ವಿವರಿಸಲಾಗಿದೆ. ಈ ನಿಯಮಗಳಲ್ಲಿ ಹೆಂಡತಿ ಇಲ್ಲದೆ ಪತಿ ಯಾವ ಕೆಲಸವನ್ನು ಮಾಡಬಾರದು ಎಂದು ಸಹ ತಿಳಿಸಲಾಗಿದೆ. ಆ ನಾಲ್ಕು ಕೆಲಸಗಳು ಯಾವುವು ಎಂದು ನಿಮಗೆ ತಿಳಿದಿದೆಯೇ? ಪತ್ನಿಯನ್ನು ಅರ್ಧಾಂಗಿ ಎನ್ನಲಾಗುತ್ತೆ. ಹಿಂದೂ ಧರ್ಮದಲ್ಲಿ ಹೆಂಡತಿಯನ್ನು ಅರ್ಧಾಂಗಿ ಎಂದು ಕರೆಯಲಾಗುತ್ತದೆ. ಇದರ ಅರ್ಥ ಶರೀರದ ಅರ್ಧ ಭಾಗ ಎಂದು. ವಿವಾಹವಾದ ನಂತರ ಕೆಲವು ಕೆಲಸಗಳನ್ನು ಪತಿ ಪತ್ನಿ ಇಬ್ಬರು ಜೊತೆಯಾಗಿ ಸೇರಿ ಮಾಡಬೇಕು ಎಂದು ಹೇಳಲಾಗುತ್ತದೆ. ಈ ನಾಲ್ಕು ಕೆಲಸಗಳನ್ನು ಪತ್ನಿ ಇಲ್ಲದೆ ಮಾಡಲೇಬಾರದು. ಮದುವೆಯ ಸಂದರ್ಭಗಳಲ್ಲಿ ಕೆಲವು ವಚನಗಳನ್ನು ಗಂಡ ಹೆಂಡತಿ ತೆಗೆದುಕೊಳ್ಳುತ್ತಾರೆ. ಇದರಲ್ಲಿ ಯಾವ ನಾಲ್ಕು ಕೆಲಸಗಳನ್ನು ಪತಿ ಪತ್ನಿ ಜೊತೆಯಾಗಿ ಮಾಡಬೇಕು ಎಂದು ಹೇಳುತ್ತಾರೆ, ಅವುಗಳ ಬಗ್ಗೆ ತಿಳಿಯೋಣ. ಪತ್ನಿ ಇಲ್ಲದೆ ದಾನ ಮಾಡಲೇಬಾರದು. ಪತಿ ಯಾವಾಗಲಾದರೂ ಯಾರಿಗಾದರೂ ದಾನ ನೀಡುವಾಗ ಅಲ್ಲಿ ಪತ್ನಿ ಇರಲೇಬೇಕು ಎಂದು ಧರ್ಮಗ್ರಂಥಗಳಲ್ಲಿ ತಿಳಿಸಲಾಗಿದೆ. ಪತ್ನಿ ಇಲ್ಲದೆ ದಾನ ಮಾಡಿದರೆ ಅದರ ಸಂಪೂರ್ಣ ಫಲ ಸಿಗೋದಿಲ್ಲ. ಜೊತೆಯಾಗಿ ತೀರ್ಥಯಾತ್ರೆ ಮಾಡಿ. ಪತಿ ಏಕಾಂಗಿಯಾಗಿ ತೀರ್ಥಯಾತ್ರೆ ಮಾಡಿದರೆ ಅದರ ಫಲ ಅವರಿಗೆ ಸಿಗೋದಿಲ್ಲ. ಧರ್ಮಗ್ರಂಥಗಳಲ್ಲಿ ಪತಿ ಪತ್ನಿ ಜೊತೆಯಾಗಿ ತೀರ್ಥಯಾತ್ರೆ ಮಾಡಬೇಕೆಂದು ಹೇಳಿದ್ದಾರೆ. ಇದರಿಂದಲೇ ವೈವಾಹಿಕ ಜೀವನದಲ್ಲಿ ಸಂತೋಷ ತುಂಬಿರುತ್ತೆ. ಹವನ ಯಜ್ಞ ಜೊತೆಯಾಗಿ ಮಾಡಬೇಕು. ಶುಭ ಕಾರ್ಯದಲ್ಲಿ ಹವನ ಮತ್ತು ಯಜ್ಞ ಎರಡನ್ನೂ ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ಪತಿ ಪತ್ನಿ ಜೊತೆಯಾಗಿ ಪೂಜೆ ಮಾಡಬೇಕೆಂದು ಹೇಳಲಾಗುತ್ತದೆ. ವಿವಾಹಿತ ಪತ್ನಿ ಇಲ್ಲದೆ ಯಜ್ಞಕ್ಕೆ ಕುಳಿತುಕೊಳ್ಳಬಾರದು. ಪೂಜೆ ಮಾಡುವ ಸಂದರ್ಭದಲ್ಲಿ ಮನೆಯಲ್ಲಿ ಯಾವುದೇ ಪೂಜೆ ಇದ್ದರೆ ಆ ಸಂದರ್ಭದಲ್ಲಿ ಕೂಡ ಪತಿ ಪತ್ನಿ ಇಬ್ಬರು ಜೊತೆಯಾಗಿ ಕುಳಿತು ಪೂಜೆ ಮಾಡಬೇಕು. ಪೂಜೆಯ ಸಂದರ್ಭದಲ್ಲಿ ಪತಿ ಪತ್ನಿಯ ಕೈಗಳು ಸ್ಪರ್ಶಿಸಿದರೂ ಸಾಕು, ಪೂಜೆಯ ಫಲ ಸಿಗುತ್ತದೆ. ಸ್ನೇಹಿತರೆ, ನಾವು ನೀಡುವ ಈ ವಿಷಯಗಳು ನಿಮಗೆ ಇಷ್ಟವಾದರೆ ತಪ್ಪದೇ ನಮ್ಮ chandana loka ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. Thank you.